ಓಯ್ ಮೂದೇವಿ ಕಲಿಯೋ ಕನ್ನಡ, ಓಯ್ ಮೂದೇವಿ ಕಲಿಯೋ ಕನ್ನಡ. ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ, ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ. ನಮಗಲ್ದಿದ್ರು ನಾಡಿಗೆ ನೀಡು ನಿಂತು ಈ ಮರ್ಯಾದೆ, ನಮಗಲ್ದಿದ್ರು ನಾಡಿಗೆ ನೀಡು ನಿಂತು ನೀ ಮರ್ಯಾದೆ. ಕರ್ನಾಟಕದ ಭಾಷೆ ಕನ್ನಡ, ಇದು ನೆನಪಿದ್ರೆ ಬೇರೇನು ಬೇಡ. ಎಲ್ಲಿಂದಾನೋ ಬರ್ತೀರಿ ಸಾಯೋ ಗಂಟ ಇರ್ತೀರಿ, ಎಲ್ಲಿಂದಾನೋ ಬರ್ತೀರಿ ಸಾಯೋ ಗಂಟ ಇರ್ತೀರಿ. ಮಾತಾಡೋಕೆ ಹೇಳ್ಕೊಡ್ಬೇಕಾ ಹೊಟ್ಟೆಗೇನು ತಿಂತೀರಿ. ಓ ಮೂದೇವಿ ಕಲಿಯೋ ಕನ್ನಡ, ಓ ಮೂದೇವಿ ಮಾತಾಡೋ ಕನ್ನಡ. ಪೀಪಲ್ ನೈಸು ಅಂತೀರಿ, ಪೀಪಲ್ ನೈಸು ಅಂತೀರಿ, ಮನಸ್ಸು ಸಾಫ್ಟು ಅಂತೀರಿ. ಪೀಪಲ್ ನೈಸು ಅಂತೀರಿ, ಮನಸ್ಸು ಸಾಫ್ಟು ಅಂತೀರಿ. ಸ್ಟಾರ್ಟಪ್ ಅಂತ ಬರ್ತೀರಿ, ಯೂನಿಕಾರ್ನು ಮಾಡ್ತೀರಿ, ಆದ್ರೆ ಮಾತಾಡೋಕೆ ಹೇಳ್ಕೊಳ್ಬೇಕಾ ಹೊಟ್ಟೆಗೇನು ತಿಂತೀರಿ. ಓ ಮೂದೇವಿ ಕಲಿಯೋ ಕನ್ನಡ, ಓ ಮೂದೇವಿ ಮಾತಾಡೋ ಕನ್ನಡ. ಕಲ್ತ್ರೆ ನಿಮ್ಗೆ ಶರಣೂರಿ, ಕಲ್ತ್ರೆ ನಿಮ್ಗೆ ಶರಣೂರಿ, ಭಾಷೆ ನಮ್ಗೆ ದೇವರೂರಿ. ಕಲ್ತ್ರೆ ನಿಮ್ಗೆ ಶರಣೂರಿ, ಭಾಷೆ ನಮ್ಗೆ ದೇವರೂರಿ. ಮಾತಾಡೋಕು ಹೇಳ್ಕೊಡ್ಬೇಕಾ ಹೊಟ್ಟೆಗೇನು ತಿಂತೀರಿ. ಓ ಮೂದೇವಿ ಕಲಿಯೋ ಕನ್ನಡ, ಓ ಶ್ರೀದೇವಿ ಕಲಿಯಮ್ಮ ಕನ್ನಡ, ಓ ಮೂದೇವಿ ಕನ್ನಡ ಕಲೀರಿ.
ಗೊತ್ತಾಯ್ತಲ್ಲ, ಇವಾಗ ಪೂಜಾ ಗಾಂಧಿ ಅವರೇ ಹೇಳ್ಬಿಟ್ಟಿದ್ದಾರೆ.
Wow, wow, wow.
ಸರ್, ಏನ್ ಹೇಳ್ತೀರಾ ಸರ್ ಇದಕ್ಕೆ?